ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ವರ್ಷ ಭವಿಷ್ಯ 2026, ದೇವರು ಕೊಟ್ಟ ವರ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಈ ಒಂದು ವರ್ಷದಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ, ಈ ವರ್ಷದ ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಹನುಮಂತನೇ ನಿಮಗೆ ಸರ್ವ ರಕ್ಷಕನಾಗಿ ಇರುತ್ತಾನೆ. ಬನ್ನಿ, ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಈ ವರ್ಷದಲ್ಲಿ ನೀವು ಧೈರ್ಯಶಾಲಿಗಳಾಗಿರುತ್ತೀರಾ ಮತ್ತು ಹೊಸ ಅವಕಾಶಗಳನ್ನು ಹುಡುಕ್ತಾನೆ ಇರ್ತೀರಾ, ಸವಾಲುಗಳನ್ನ ಸ್ವೀಕರಿಸ್ತಾ ಇರ್ತೀರಾ. ಎಷ್ಟೇ ಕಷ್ಟ ಬಂದರೂ ಕೂಡ ಬಹಳ ಕಲ್ಲಾಗಿರುತ್ತೆ ನಿಮ್ಮ ಮನಸ್ಸು. ನೀವು ಬಹಳ ಸತತವಾದಂತಹ ಪ್ರಯತ್ನಗಳು ಮಾಡ್ತಾನೆ ಇರ್ತೀರಾ. ಬಹಳಷ್ಟು ಶನಿಯ ಪ್ರಭಾವದಿಂದ ಒಳಗಾಗ್ಬಿಟ್ಟಿರ್ತೀರಾ ಮತ್ತು ಆ ಶನಿಯ ಪ್ರಭಾವದಿಂದ ಬಹಳಷ್ಟು ಕಷ್ಟಗಳನ್ನು ಎದುರಿಸ್ತಾ ಇರ್ತೀರಾ. ಆದರೆ ಅದೇ ಎಂಥದೇ ಕಷ್ಟ ಬಂದರೂ ಕೂಡ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಕಲ್ಲಾಗ್ಬಿಟ್ಟಿರುತ್ತೆ. ಯಾಕೆ ಅಂದ್ರೆ ನೀವು ಜೀವನದಲ್ಲಿ ಒಂದು ಯಶಸ್ಸಿನ ಹಂತಕ್ಕೆ ಹೋಗಲೇಬೇಕು ಅನ್ನುವಂತಹ ಒಂದು ಪಣವನ್ನು ತೊಟ್ಟಿರ್ತೀರಾ, ನಿಮ್ಮ ವ್ಯಕ್ತಿತ್ವ ಹೇಳುತ್ತೆ. ಆದರೆ ಈ ಬಹಳಷ್ಟು ಸವಾಲುಗಳನ್ನು ನೀವು ಸ್ವೀಕಾರವನ್ನು ಮಾಡಿಕೊಂಡೇ ಬರ್ತೀರಾ. ಆದರೆ ನಿಮಗೆ ಬಹಳಷ್ಟು ರೀತಿಯಾದಂತಹ ಅದೃಷ್ಟ ಫಲ ಇದೆ ಈ ವರ್ಷದಲ್ಲಿ. ಆ ಅದೃಷ್ಟ ಫಲಗಳು ಯಾವುದು, ದುರಾದೃಷ್ಟಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ಣವಾಗಿ ನೋಡಿ ಗೆಳೆಯರೇ. ನೋಡಿ, ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದಲ್ಲಿ ನೋಡಿ, ಉದ್ಯೋಗದಲ್ಲಿ ಸ್ವಲ್ಪ ನೆಮ್ಮದಿಯನ್ನು ಕಳೆದುಕೊಳ್ಳುವಂತೆ ಆಗಲಿದೆ. ಅಂದ್ರೆ ಬಹಳಷ್ಟು ಅತಿಯಾದಂತಹ ಆಲೋಚನೆ. ಯಾಕೆಂದ್ರೆ ನೀವಾಗ ನೀವೇ ನಿಮಗೆ ಈ ವರ್ಷದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಬಹಳಷ್ಟು ಪ್ರೆಷರನ್ನು ಹೇರುವಂಥದ್ದು, ಅಥವಾ ನೀವೇ ಆ ಕೆಲಸವನ್ನ, ಆ ಜಾಗವನ್ನ ಬಿಟ್ಟು ಹೋಗುವಂಥದ್ದು, ಆ ರೀತಿಯಲ್ಲಿ ನಿಮಗೆ ಪ್ರೆಷರ್ಗಳನ್ನ ಕೊಡ್ತಾನೆ ಇರ್ತಾರ, ಈಗಲೂ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಅದಕ್ಕೆ ಯಾವುದೇ ರೀತಿಯಾದಂತಹ ಅಂಜಿಕೆಯನ್ನ ಮಾಡದೆ ನೀವು ನಿಮ್ಮ ಸಂಕಲ್ಪವನ್ನ ಮಾಡ್ಕೊಂಡ್ಬಿಟ್ಟಿರ್ತೀರ. ಯಾಕೆಂದ್ರೆ ಹಿಂದೆ ಇದ್ದಂತಹ ಕೆಲವು ನಿಮ್ಮ EMIಸ್ಗಳಾಗಿರ್ಬೋದು, ಅಥವಾ ನಿಮ್ಮ ಕಷ್ಟಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅದರ ಒಂದು ಹೇಗಾದ್ರೂ ಮಾಡಿ ಸರ್ವೈವ್ ಆಗಲೇಬೇಕು, ಈ ಒಂದು ಯುದ್ಧವನ್ನು ಗೆಲ್ಲೇಬೇಕು ಅನ್ನುವಂತಹ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ನೀವಿರ್ತಕ್ಕಂತಹ ಕೆಲಸದಲ್ಲಿ ಉದ್ಯೋಗವನ್ನ ಮಾಡ್ತಾ ಇರ್ತೀರಾ. ಅದು ವಿಶೇಷವಾಗಿ IT ಸೆಕ್ಟರ್ನಲ್ಲಿ ಇರ್ತಕ್ಕಂಥವರಿಗೆ, IT ಸೆಕ್ಟರ್ನಲ್ಲಿ ಇರ್ತಕ್ಕಂಥವರಿಗೆ ನಿಮ್ಮ ಕೆಲಸದ ಮೇಲೆ ಬಹಳಷ್ಟು ರೀತಿಯಾದಂತಹ ಗಂಡಾಂತರಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನೀವೇನಂದ್ರೆ ಯಾರು ಎಷ್ಟೇ ನಿಮಗೆ ನಿಂದನೆಗಳನ್ನು ಮಾಡಿದ್ರೆ, ಎಷ್ಟೇ ನಿಮಗೆ ತೊಂದರೆಗಳನ್ನು ಮಾಡಿದ್ರು ಕೂಡ ನೀವು ಅಂತಹವರ ಬಗ್ಗೆ ತಲೆ ಕೆಡಿಸ್ಕೊಳ್ಳಕ್ಕೆ ಹೋಗಬೇಡಿ. ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪರಿಶ್ರಮವನ್ನು ಹಾಕಿ ನಿಮಗೆ ಶುಭವಾಗುತ್ತೆ ನಿಮ್ಮ ಕೆಲಸದಲ್ಲಿ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ತುಂಬಾ ಒಳ್ಳೆಯ ರೀತಿಯಾದಂತಹ ಫಲದಾಯಕಗಳು ಇದೆ. ಆದರೆ ನಿಮ್ಮ ಮೇಲೆ ಸ್ವಲ್ಪ ಕಾನೂನು ತೊಡಕುಗಳನ್ನು ಹೇರುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು. ಯಾಕೆ ಅಂದ್ರೆ ನೀವು ಸರ್ಕಾರಿ ಅಧಿಕಾರಿಗಳಾಗಿದ್ದರೆ ಆದಷ್ಟು ಸ್ವಲ್ಪ ಮೌನವಾಗಿದ್ದರೆ ನಿಮ್ಮ ಕೆಲಸಕ್ಕೆ, ನಿಮ್ಮ ಮೇಲೆ ಯಾವುದೇ ರೀತಿಯಾದಂತಹ ಕಾನೂನು ತೊಡಕುಗಳು ಬರುವುದಿಲ್ಲ ಈ ವರ್ಷದಲ್ಲಿ. ನೀವು ಮಾಡಬೇಕಾಗಿರೋದಿಷ್ಟೇ, ಸರ್ಕಾರಿ ನೌಕರರು ನೀವು ಆದಷ್ಟು ಎಷ್ಟು ಶಾಂತರಾಗಿ ಇರ್ತೀರೋ ಅಷ್ಟು ನಿಮಗೆ ಈ ಒಂದು ವರ್ಷದಲ್ಲಿ ನಿಮಗೆ ಲಾಭದಾಯಕವಾಗಿ ಆಗತ್ತೆ. ಅಂದ್ರೆ ಏಪ್ರಿಲ್ ಅಥವಾ ಮಾರ್ಚ್ ಕಳೆದ ನಂತರ ನಿಮಗೆ ನಿಮ್ಮ ಕೆಲಸದಲ್ಲಿ ಒಂದು ಒಳ್ಳೆ ಏಳಿಗೆ ಆಗುತ್ತೆ ಮತ್ತು ಪ್ರಮೋಷನ್ ಕೂಡ ಸಿಗುವಂತಹ ಸಾಧ್ಯತೆಯೂ ಕೂಡ ಇದೆ. ಅದು ಪ್ರೈವೇಟ್ ಸೆಕ್ಟರ್ನಲ್ಲೇ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರ್ನಲ್ಲೇ ಆಗಿರ್ಬೋದು. ವರ್ಷದ ಅಂತ್ಯದ ಒಳಗೆ ಒಂದು ವಿಶೇಷವಾದಂತಹ ಶುಭ ಸುದ್ದಿಗಳನ್ನು ಕೇಳ್ತಾ ಹೋಗ್ತೀರಾ. ಆದರೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಆರ್ಥಿಕವಾಗಿ ನೋಡಿ, ಹಣ ಉಳಿಸಿ ಅಥವಾ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಕೆಲವು ಕಾನೂನು ತೊಡಕುಗಳು ನೀವಾಗ ನೀವೇ ಮೈ ಮೇಲೆ ಎಳೆದುಕೊಳ್ಳುವಂತೆ ಆಗುತ್ತದೆ. ಅಂದ್ರೆ ಎಲ್ಲೋ ಒಂದು 100 ರೂಪಾಯಿ ಉಳಿಸಕ್ ಹೋಗಿ ಕಾನೂನು ತೊಡಕುಗಳಿಗೆ ಒಳಗಾಗುವಂತಹ ಸಾಧ್ಯತೆ ಇದೆ. ಅಥವಾ ಸ್ವಲ್ಪ ಸಾಲದ ಬಾಧೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರಾ, ಒಂದು ಚೆಕ್ಗಳನ್ನು ಕೊಟ್ಬಿಟ್ಟಿರ್ತೀರಾ, ಎಲ್ಲೋ ಏನೋ ಹಣ ಉಳಿತಾಯ ಮಾಡಕ್ ಹೋಗಿ ನೀವಾಗ ನೀವೇ ನಿಮ್ಮ ಗಂಡಾಂತರವನ್ನು ನೀವೇ ಎಳೆದುಕೊಳ್ಳುವಂತಹ ಸಾಧ್ಯತೆಯೂ ಕೂಡ ಇದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ದೈನಂದಿನ ಖರ್ಚು ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟೇ ರೂಪದಲ್ಲಿ ಖರ್ಚನ್ನ ಮಾಡ್ತಾ ಹೋಗಿ. ಹೊಸ ಖರೀದಿಗಳನ್ನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ ಈ ವರ್ಷದಲ್ಲಿ. ಯಾಕೆಂದ್ರೆ ಯಾವುದೋ ಒಂದು ಒಳ್ಳೆ ಫೋನ್ ಬಂತು ಅಂದಿದ ತಕ್ಷಣ ಅದ್ರ ಮೇಲೆ EMIಗಳನ್ನ ಹಾಕೊಂಡ್ಬಿಡೋದು, ಯಾರೋ ಒಬ್ರು ಏನೋ ಒಂದು ಒಳ್ಳೆ ಐಷಾರಾಮಿ ಬಟ್ಟೆಗಳನ್ನ ಹಾಕೊಂಡ್ಬಿಟ್ರು ಅಂತ ಹೇಳಿದ್ರೆ ನೀವು ಅದನ್ನ EMI ಮೂಲಕ ತಗೊಂಡ್ಬಿಡೋದು, ಅಥವಾ ಎಲ್ಲನೂ ಕೂಡ ನಿಮ್ ಜೀವನದಲ್ಲಿ EMI ಆಗಕ್ ಹೋಗ್ಬಾರ್ದು. ಯಾಕೆಂದ್ರೆ EMI ನಿಮ್ಮನ್ನ ಬಹಳಷ್ಟು ಕಿಲ್ ಮಾಡುತ್ತೆ, ಬಹಳಷ್ಟು ನಿಮಗೆ ತೊಂದರೆಗಳನ್ನ ತಂದು ಕೊಡುತ್ತೆ. ಹಾಗಾಗಿ ಇದರಿಂದ ನಿಮಗೆ ಬಹಳಷ್ಟು ತೊಂದರೆಗಳು ಬರುತ್ತೆ. ಮತ್ತು ಕೆಲವರು ಬಹಳ ಬಹಳ ಒಂದು ಆಸೆಯಿಂದ ನಿಮ್ಮ ಆದಷ್ಟು ಈ ತಿಂಗಳಿನಲ್ಲಿ ನಿಮ್ಮ ಎಷ್ಟು ಉಳಿತಾಯ ಮಾಡೋಕ್ಕಾಗುತ್ತೋ ಅಷ್ಟು ಉಳಿತಾಯನ ಮಾಡ್ತಾ ಹೋಗಿ. ಯಾಕೆಂದ್ರೆ ಬಹಳ ಉಳಿಸಕ್ಕೂ ಪ್ರಯತ್ನ ಮಾಡ್ತೀರಾ, ಆದ್ರೆ ನೀವು ಉಳಿಸದೇ ಇದ್ದಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂತಹ ಕಂಟಕ ಬರುವಂತಹ ಸಾಧ್ಯತೆ ಇದೆ. ಆದ್ರೆ ಕೆಲವೊಂದು ಟೈಮಲ್ಲಿ ಉಳ್ಸಕ್ ಹೋಗಿನೇ ನೀವು ನಿಮ್ಮ ಕಂಟಕಗಳನ್ನ ನೀವೇ ಎಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆದಷ್ಟು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಶೀಟ್ನ ನೀವು ರೆಡಿಯನ್ನ ಮಾಡ್ಕೊಳ್ಳಿ ಪ್ರತಿ ಒಂದು ತಿಂಗಳಲ್ಲೂ, ಓಕೆನಾ? ಪ್ರತಿ ತಿಂಗಳನ್ನು ಕೂಡ ನೀವು ಒಂದು ಬ್ಯಾಲೆನ್ಸ್ ಶೀಟ್ ರೆಡಿ ಮಾಡಿಕೊಂಡು ನಿಮ್ಮ ಹಣಕಾಸಿನ ನಿರ್ವಹಣೆಯನ್ನ ಮಾಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲದಿದ್ರೆ ಈ ವರ್ಷದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಅಧಿಕವಾದಂತಹ ಹಣಕಾಸಿನಲ್ಲಿ ಗಂಡಾಂತರಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಂತ ಗಂಡಾಂತರ ಬರುತ್ತೆ ಅಂತ ಯೋಚನೆ ಮಾಡ್ಕೊಂಡು ಕೂರಬಾರ್ದು. ಯಾಕೆಂದ್ರೆ ಹೊಸ ಪ್ರಯತ್ನಗಳನ್ನ ಮಾಡಿ. ನಾನು ಅವಾಗಲೇ ಹೇಳ್ದಂಗೆ ಈ ವರ್ಷದಲ್ಲಿ ನಿಮ್ಮ ಮನಸ್ಸು ನೀವು ಕಲ್ಲಾಗಿರ್ಬೇಕು. ಅಷ್ಟು ಕಲ್ಲಾಗಿದ್ರೇನೆ ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ ನೀವು ಜೀವನ ಮಾಡಲಿಕ್ಕೆ ಸಾಧ್ಯವಾಗ್ತೀರಾ. ಆದರೆ ಶನಿದೇವ ಕಷ್ಟ ಕೊಡ್ತಾನೆ ಅಂತ ಹೇಳಿದ ತಕ್ಷಣ ನೀವು ಸುಮ್ಮನೆ ಕೂರಕ್ಕಾಗತ್ತಾ? ಆಗೋದಿಲ್ಲ. ಹಾಗಾಗಿ ನಿಮ್ಮ ಸತತ ಪ್ರಯತ್ನವನ್ನ ಮಾಡ್ತಾ ಹೋಗ್ಬೇಕು, ಓಕೆನಾ? ನೀವು ಎಷ್ಟು ಸತತ ಪ್ರಯತ್ನಗಳನ್ನ ಮಾಡ್ತಾ ಹೋಗಿ ನಿಮಗೆ ಲಾಭ ಅಂತೂ ಆಗೇ ಆಗುತ್ತೆ. ಯಾಕೆಂದ್ರೆ ಮಾರ್ಚ್ ಅಥವಾ ಜೂನ್ ಜುಲೈಯಲ್ಲಿ ನಿಮಗೆ ಅಧಿಕವಾದಂಥ ಧನಲಾಭ ಯೋಗವು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಹಣಕಾಸಿನಲ್ಲಿ ತೊಡಕುಗಳು ಬರೋದಿಲ್ಲ, ಆದರೆ ನಿಮ್ಮ ಖರೀದಿಯನ್ನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ಹೂಡಿಕೆ, ನಿಮ್ಮ ವ್ಯಾಪಾರ ವಹಿವಾಟುಗಳಿಗೆ ಹೂಡಿಕೆ ಸಾಲ ಮಾಡಿ ತಂದು ಹಾಕ್ತೀರಾ. ಹೂಡಿಕೆಗೋಸ್ಕರ ನಾನಾ ರೀತಿಯಲ್ಲಿ ಕೂಡ ಸ್ವಲ್ಪ ಸಾಲವನ್ನು ತಂದು ಹಾಕಿ ಉದ್ಯಮವನ್ನು ನಡೆಸಲಿಕ್ಕೆ ಹೋಗ್ತಾ ಇರ್ತೀರಾ. ಅದು ನಿಮಗೆ ಬಹಳಷ್ಟು ತೊಂದರೆಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ನಿಮ್ಮ ಕೈಯಲ್ಲಿ ವ್ಯಾಪಾರ ಮಾಡೋಕ್ಕಾದ್ರೆ ಮಾತ್ರ ಮಾಡಿ. ಯಾಕೆಂದ್ರೆ ಯಾರೋ ನಿಮ್ಮ ಜೊತೆಯಲ್ಲಿ ಇಷ್ಟು ಕೋಟಿ ಬರುತ್ತೆ, ಇಷ್ಟು ಒಂದು ಒಳ್ಳೆ 50% ಮಾರ್ಜಿನ್ ಬರುತ್ತೆ, 60% ಮಾರ್ಜಿನ್ ಬರುತ್ತೆ ಅಂತ ಹೇಳಿ ಆಸೆಗಳನ್ನು ಹುಟ್ಟಿಸೋರು ಇರ್ತಾರೆ, ಓಕೆನಾ? ಆ ಆಸೆಗಳಿಗೆ ನೀವು ಮರಳಾಗಬೇಡಿ. ಅಥವಾ ಯಾವುದೋ ಒಂದು ಹಣವನ್ನು ಡಬಲ್ ಮಾಡ್ಕೊಂಡು ಕೊಟ್ಬಿಡ್ತಾರೆ ಅಂತ ಹೇಳಿ ನಿಮ್ಮ ಒಂದು ಸೈಟನ್ನು ಮಾರಿಬಿಟ್ಟು ಅದಕ್ಕೆ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡುವಂಥದ್ದು, ಅಂತಹ ವಿಷಯಗಳಿಗೆ ಸ್ವಲ್ಪ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಹೇಗಿದ್ರೂ ಭಗವಂತ ನಿಮ್ಗೆ ಒಂದು ಒಳ್ಳೆ ವ್ಯಾಪಾರವನ್ನ ಕೊಟ್ಟಿರ್ತಾನೆ. ಆ ವ್ಯಾಪಾರವನ್ನ ನಿಮ್ಮ ನಿಮ್ಮ ಒಂದು ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನೀವು ಆ ವ್ಯಾಪಾರವನ್ನು ಮಾಡ್ತಾ ಹೋಗಿ. ನಿಮ್ಮ ವ್ಯಾಪಾರದಲ್ಲಿ ಅಧಿಕವಾದಂತಹ ಧನಲಾಭ ಇದೆ. ಯಾಕೆಂದ್ರೆ ನಿಮ್ಮ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂತಹ ಅದೃಷ್ಟ ಫಲಗಳಿದೆ. ಆದರೆ ಅತಿಯಾದಂತಹ ಆಸೆ ಪಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ನೀವು ವ್ಯಾಪಾರಸ್ಥರಾಗಿದ್ರೆ ಅತಿಯಾದಂತಹ ಆಸೆ ಪಟ್ಟರೆ ನಿಮಗೆ ಬಹಳಷ್ಟು ಕಂಟಕ. ಎಷ್ಟು ಭಗವಂತ ನಿಮ್ಮ ತಂದೆ ಮಾಡಿರ್ತಕ್ಕಂತಹ ಒಂದು ವ್ಯಾಪಾರವನ್ನ ನಡೆಸ್ತಾ ಇರ್ತೀರಾ, ಅಥವಾ ನಿಮ್ಮ ಧರ್ಮಪತ್ನಿ ಏನೋ ಒಂದು ವ್ಯಾಪಾರ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಿಮ್ಗೊಂದು ವ್ಯಾಪಾರ ಮಾಡ್ಕೊಂಡು ಕೊಟ್ಟಿರ್ತಾರೆ. ಅದು ಹೇಗೋ ಒಂದು ಏನೋ ಒಂದು ಜೀವನಕ್ಕೆ ತಿನ್ನಕ್ಕಾಗ್ಲಿ, ಉಣ್ಣಕ್ಕಾಗ್ಲಿ, ಬಟ್ಟೆಗಾಗ್ಲಿ ಯಾವುದ್ರಲ್ಲೂ ನಿಮಗೆ ತೊಂದರೆ ಆಗಿರೋದಿಲ್ಲ. ಆದರೆ ನೀವಾಗ ನೀವೇ ಇನ್ನೂ ಹೆಚ್ಚು ವ್ಯಾಪಾರ ಮಾಡಬೇಕು, ಇನ್ನೂ ನಾನಾ ಮೂಲಗಳ ಆದಾಯವನ್ನು ಹುಡ್ಕೊಂಡು ಹೋದಾಗ ನಿಮಗೆ ಕಂಟಕವಾಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಜವಳಿ ಉದ್ಯಮದಲ್ಲಾಗಿರ್ಬೋದು, ಅಂದ್ರೆ ಬಟ್ಟೆ ವ್ಯಾಪಾರಸ್ಥರಿಗೆ ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಲಾಭದಾಯಕವಾಗಿದೆ. ಮತ್ತು ಸಿರಿಧಾನ್ಯಗಳ ವ್ಯಾಪಾರಸ್ಥರಿಗಾಗಿರ್ಬೋದು ಅಥವಾ ಧಾನ್ಯಗಳ ಬೆಳೆಗಾರರಿಗಾಗಿರ್ಬೋದು ಸಾಕಷ್ಟು ರೀತಿಯಾದಂತಹ ಲಾಭದಾಯಕವಾಗಿ ಇದೆ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಹೋಟೆಲ್ ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಅಥವಾ ಹೊಸ ವ್ಯಾಪಾರವನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದವರಿಗೆ ಬಹಳಷ್ಟು ಶುಭದಾಯಕವಾದಂತಹ ವರ್ಷ. ಯಾಕೆಂದ್ರೆ ಮಾಡಿದ್ರೆ ಇವತ್ತೇ ನೀವು ದೃಢವಾದಂತಹ ಸಂಕಲ್ಪವನ್ನು ಮಾಡಿಕೊಂಡು ನೀವು ವ್ಯಾಪಾರವನ್ನು ಪ್ರಾರಂಭ ಮಾಡಿ ನಿಮಗೆ ಅಧಿಕವಾದಂತಹ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ವ್ಯಾಪಾರ ನಿಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಿ, ಓಕೆನಾ?
ಇನ್ನು ಮುಂದಿನ ಸೆಕ್ಟಾರ್ಸ್ಗಳನ್ನ ನೋಡಿದಾಗ ಆದಷ್ಟು ಸ್ವಲ್ಪ ಈ ಕನ್ಸ್ಟ್ರಕ್ಷನ್ ಅಂಡ್ ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸಾಲವನ್ನು ತಂದು ಹಾಕಿ ವ್ಯಾಪಾರವನ್ನ ಮಾಡಲಿಕ್ಕೆ ಹೋಗಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನಿಮ್ಮ ಒಂದು ಕುಟುಂಬದಲ್ಲಿ ನೋಡಿ, ದೇವರು ಕೊಟ್ಟ ವರ ನಿಮ್ಮ ಧರ್ಮ ಪತ್ನಿ. ಯಾಕೆಂದ್ರೆ ಭಗವಂತ ಒಂದು ಒಳ್ಳೆ ಪತ್ನಿಯನ್ನ ಕೊಟ್ಟಿರ್ತಾರೆ, ಆದರೆ ಅವ್ರಿಗೆ ಅವಾಯ್ಡ್ ಮಾಡುವಂಥದ್ದು, ಅವರಿಗೆ ನೀವು ಸರಿಯಾದಂತಹ ಸಮಯ ಕೊಡದೇ ಇರೋದು ಅದು ನಿಮ್ಮ ತಪ್ಪು. ಯಾಕೆಂದ್ರೆ ನಿಮ್ಮ ಪತ್ನಿಯವರಿಗೆ, ನಿಮ್ಮ ಕುಟುಂಬಕ್ಕೆ ನೀವು ಸಮಯವನ್ನ ಕೊಡ್ತಾ ಇಲ್ಲ. ಆ ಸಮಯವನ್ನ ಕೊಡದೇ ಇರೋದ್ರಿಂದ ನಿಮ್ಮ ಸಂಬಂಧದ ಕಡೆಗೆ ಸೆಳೆತ ಬೇರ್ಪಡಬಹುದು. ಯಾಕೆಂದ್ರೆ ನಿಮ್ಮ ಆ ಸಮಯ ಕೊಡದೇ ಇರುವಂತಹ ಒಂದು ತೊಂದರೆಯಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಡಿವೋರ್ಸ್ಗಳಾಗಬಹುದು, ಅಥವಾ ಪ್ರತಿನಿತ್ಯ ಜಗಳಗಳು ಉಂಟಾಗಬಹುದು. ನಾನಾ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಒಂದು ತೊಂದರೆಗಳಾಗಬಹುದು, ಅಥವಾ ಒಂದು ವಸ್ತು, ಒಂದು ತಟ್ಟೆಯನ್ನ ಪಕ್ಕದಲ್ಲಿ ಇಟ್ಟರು ಕೂಡ ಜಗಳ ಆಗ್ತಾ ಇರತ್ತೆ. ಆ ಒಂದು ಸಮಸ್ಯೆಗಳನ್ನ ನೀವು ಮಾಡ್ತಾ ಇರ್ತೀರಾ. ಯಾಕೆಂದ್ರೆ ನಿಮ್ಮ ಧರ್ಮ ಪತ್ನಿಗೆ ಆದಷ್ಟು ಸಮಯವನ್ನ ಕೊಡಿ. ನೀವು ಸಮಯವನ್ನ ಕೊಡದೇ ಇರೋದ್ರಿಂದ ನಿಮಗೆ ಬಹಳಷ್ಟು ರೀತಿಯಾದಂತಹ ತೊಂದರೆಗೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕೆಲವರು ಸ್ನೇಹಿತರು ಸಲುಗೆಯಿಂದ ಇರುವವರು ಮತ್ತು ಸಹನದ ಬಗ್ಗೆ ಸಮಸ್ಯೆಯನ್ನ ತಂದೊಡ್ಡಬಹುದು. ಯಾಕೆಂದ್ರೆ ನಿಮ್ಮ ಸ್ನೇಹಿತರು ಅಂದ್ರೆ ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಸ್ನೇಹಿತರನ್ನ ಆದಷ್ಟು ಸಲುಗೆಯನ್ನ ಕೊಡ್ಲಿಕ್ಕೆ ಹೋಗಬೇಡಿ. ಅವರೊಟ್ಟಿಗೆ ಯಾವುದೇ ರೀತಿಯಾದಂತಹ ಹಣಕಾಸಿನ ವ್ಯವಹಾರವನ್ನು ಕೂಡ ಮಾಡಬೇಡಿ. ಅಥವಾ ನಿಮ್ಮ ಮನೆಯವರು ಯಾರೋ ಹೇಳಿದ್ರು ಅಂತ ಹೇಳಿ ಅವರಿಗೆ ಹಣವನ್ನ ಕೊಟ್ಟು ವ್ಯವಹಾರವನ್ನ ಮಾಡುವುದರಿಂದ ನಿಮಗೆ ಬಹಳಷ್ಟು ರೀತಿಯಾದಂತಹ ಕಂಟಕಗಳು ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. ಅವರೇ ಒಂದು ದೊಡ್ಡ ಸಮಸ್ಯೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ನಿಮ್ಮ ಕುಟುಂಬಕ್ಕೆ ಯಾರನ್ನೂ ಕೂಡ ಅಷ್ಟು ಸ್ನೇಹಿತರನ್ನ ಕರೆದುಕೊಂಡು ಬರೋಕ್ಕೆ ಹೋಗಬೇಡಿ. ಯಾಕೆಂದ್ರೆ ಮೇಷರಾಶಿಯವರಿಗೆ ಸ್ವಲ್ಪ ಇಂತಹ ವಿಚಾರದಲ್ಲೇ ಮೈಂಡು ಅಪ್ಸೆಟ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇದರಿಂದ ನಿಮ್ಮ ಧರ್ಮಪತ್ನಿಯಲ್ಲೋ ಅಥವಾ ನಿಮ್ಮ ಪತಿಯ ಮೇಲೋ ನಿಮಗೆ ಅನುಮಾನಗಳು ಹುಟ್ಟುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಯಾರನ್ನು ಕೂಡ ಸಲುಗೆಯಿಂದ ಸ್ನೇಹಿತರನ್ನ ಬರಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅದು ನಿಮ್ಮ ಒಂದು ಬಾಂಧವ್ಯಕ್ಕೆ ಏನೋ ಒಂದು ಸೆಂಟ್ರಲ್ ಬಂದ್ಬಿಟ್ಟು ಒಂದೇನೋ ಕಡ್ಡಿ ಅಲ್ಲಾಡಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಕಡ್ಡಿ ಅಲ್ಲಾಡಿಸ್ಬಿಟ್ಟು ನಿಮ್ಮ ಬಾಂಧವ್ಯಕ್ಕೆ ಬಹಳಷ್ಟು ದೊಡ್ಡ ಕಂಟಕವನ್ನ ತಂದು ಕೊಡುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಯಾವುದೇ ವ್ಯವಹಾರವನ್ನ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ನಿಮ್ಮ ಕುಟುಂಬದವರನ್ನ ಆದಷ್ಟು ಯಾರನ್ನೂ ಕೂಡ ಈ ಒಂದು ವರ್ಷದಲ್ಲಿ ಅವ್ರನ್ನ ಹತ್ರ ಸೇರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಅದು ಕಂಟಕವಾಗಬಹುದು. ಹಾಗಾಗಿ ಸ್ವಲ್ಪ ಜಾಗ್ರತೆ ಇರಿ. ಅಂದ್ರೆ ಕುಟುಂಬ ಇಲ್ಲ ಅಂದ್ರೆ, ಒಂದು ಸಂಪರ್ಕ ಇಲ್ಲ ಅಂದ್ರೆ ಆ ಆಗದೇ ಇರೋದಕ್ಕೆ ಹೇಗಾಗುತ್ತೆ ಗುರುಗಳೇ ಅಂತ ನೀವು ಕೇಳ್ತೀರಾ. ಹಾಗಾಗಿ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಬ್ಬ ಹರಿದಿನಕ್ಕೆ ಮಾತ್ರ ಸ್ನೇಹಿತರಿರಬೇಕು. ಇನ್ನು ಮಿಕ್ಕಂತಹ ದಿನಗಳಿಗೆ ಸ್ನೇಹಿತರ ಅವಶ್ಯಕತೆ ಇಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡೋದಾದ್ರೆ ಪ್ರೇಮ ಜೀವನ, ಅತಿಯಾದಂತಹ ಜಗಳಗಳನ್ನ ಆಡುವಂತಹ ಸಾಧ್ಯತೆ ಕೂಡ ಇದೆ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಸ್ವಲ್ಪ ಕ್ಲಾಶಸ್ಗಳಾಗುವಂತಹ ಸಾಧ್ಯತೆ ಇದೆ, ಸ್ವಲ್ಪ ಜಾಗೃತರಾಗಿರಿ. ಅಂದ್ರೆ ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಶುಭವಿದೆ, ಆದ್ರೆ ಅತಿಯಾದಂತಹ ಜಗಳವನ್ನ ಮಾಡ್ಲಿಕ್ಕೆ ಆದಷ್ಟು ಆ ಜಗಳವನ್ನ ನೀವು ಈ ವರ್ಷದಲ್ಲಿ ನೀವು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ನಿಮಗೆ ಶುಭವಾಗುತ್ತದೆ. ನೀವೇನಾದ್ರೂ ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಾಗಿದ್ರೆ ಮೇ ಮತ್ತೆ ಆಗಸ್ಟ್ ಒಳಗಡೆ ನಿಮಗೆ ವಿವಾಹ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ಆರೋಗ್ಯದಲ್ಲಿ ಅತಿಯಾದಂತಹ ಯೋಚಿಸದಿರುವುದರಿಂದ ಉತ್ತಮವಾಗಿರುತ್ತೀರಾ. ಅಂದ್ರೆ ನೀವು ಆದಷ್ಟು ಯೋಚನೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಮಾಡಿ ಅತಿಯಾದಂತಹ ಆಲೋಚನೆಯನ್ನ ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಯನ್ನ ನೀವೇ ಹುಟ್ಟಾಕೋತೀರಾ ಮತ್ತು ಆಂಗ್ಸೈಟಿ ಅನ್ನೋದು ಬಹಳಷ್ಟು ಬರುವಂತಹ ಸಾಧ್ಯತೆ ಇದೆ ಈ ಒಂದು ವರ್ಷದಲ್ಲಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ನಿಮಗೆ ವಿಶೇಷವಾದಂಥ ಶುದ್ಧ ಗಾಳಿಯಲ್ಲೇ ನೀವು ಇರಬೇಕು. ಯಾಕೆಂದ್ರೆ ಸ್ವಲ್ಪ ಆದಷ್ಟು ಈ ವರ್ಷದಲ್ಲಿ ಸ್ವಲ್ಪ ಶುದ್ಧ ಗಾಳಿಯನ್ನ ತೆಗೆದುಕೊಳ್ಬೇಕು, ಒಂದು ಒಳ್ಳೆ ನೇಚರ್ನ ಇಷ್ಟಪಡಬೇಕು ಅಂತ ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರಾ. ಆ ಆಸೆಯ ತಕ್ಕಂತೆ, ಆ ವಿಂಡ್, ಆ ಒಂದು ಹವಾಮಾನಕ್ಕೆ ತಕ್ಕಂತೆ ನೀವು ಆ ಜಾಗಗಳಿಗೆ ನೀವು ಭೇಟಿ ಕೊಡಬೇಕು. ಶುದ್ಧವಾದಂತಹ ಗಾಳಿಯನ್ನ ತೆಗೆದುಕೊಂಡ್ರೆ ಈ ಒಂದು ವರ್ಷದಲ್ಲಿ ನಿಮಗೆ ಆರೋಗ್ಯ ಬಾಧೆಯ ಸಮಸ್ಯೆಗಳು ಬರುವುದಿಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ಒಂದು ಅಂಜನದ ಸಿದ್ಧಿಯ ಮೂಲಕ. ಯಾಕೆಂದ್ರೆ ನೀವು ಅತಿಯಾದಂತಹ ಯೋಚನೆನೂ ಮಾಡಕ್ ಹೋಗ್ಬಾರ್ದು. ಯಾಕೆಂದ್ರೆ ಒಂದು ಒಳ್ಳೆ ಗಾಳಿ ಬೆಳಕಲ್ಲೇ ನೀವು ಇರಬೇಕು, ಒಂದು ಒಳ್ಳೆ ವ್ಯಾಯಾಮವನ್ನು ಮಾಡ್ತಾ ಇರಬೇಕು. ಯಾಕೆಂದ್ರೆ ಕೆಲವರು ಫಿಟ್ನೆಸ್ಗಳನ್ನ ಮಾಡ್ತಾ ಇರ್ತೀರಾ, ಹಾಗಾಗಿ ಆ ಫಿಟ್ನೆಸ್ಗಳನ್ನು ನೀವು ಮುಂದುವರಿಸ್ತಾ ಹೋಗಿ. ಯಾಕೆಂದ್ರೆ ನಿಮ್ಮ ದೇಹವನ್ನ ಎಷ್ಟು ದಂಡಿಸ್ತಾ ಹೋಗ್ತೀರಾ ಅಷ್ಟು ನಿಮಗೆ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತದೆ. ಆದ್ರೆ ಆರೋಗ್ಯದಲ್ಲಿ ಮಾತ್ರ ಬಹಳಷ್ಟು ಪರ್ಫೆಕ್ಟ್ ಆಗಿರ್ತೀರಾ, ಒಳ್ಳೆ ಫಿಸಿಕಲ್ ಆಗಿ ಫಿಟ್ ಆಗಿರ್ತೀರಾ, ಯಾವುದೇ ರೀತಿಯಲ್ಲಿ ಆರೋಗ್ಯದಲ್ಲಿ ಅಷ್ಟು ತೊಂದರೆ ಇಲ್ಲ ಅನ್ನೋದ್ರಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಈ ಆಂಗ್ಸೈಟಿಗಳನ್ನ ದೂರ ಮಾಡ್ಕೊಳ್ಳಿ. ಯಾಕೆ ಇಲ್ಲ ಅಂದ್ರೆ ನೀವಾಗ ನೀವೇ ಕಣ್ಣಿಗೆ ಸಂಬಂಧಪಟ್ಟಂತಹ ಕೆಲವು ವ್ಯಾಧಿಗಳನ್ನ ಹುಟ್ಟಾಕೊಂಡ್ಬಿಡೋದು, ನೀವಾಗ ನೀವೇ ಏನೋ ಕಾಯಿಲೆ ಬಂದ್ಬಿಡುತ್ತೆ ಅಂತ ಅನ್ಕೊಂಡ್ಬಿಡೋದು, ಒಂದು ಒಳ್ಳೆ ಸೊಳ್ಳೆ ಏನಾದ್ರೂ ಕಚ್ಬಿಡ್ತು ಅಂತ ಹೇಳಿದ್ರೆ ಏನೋ ದೊಡ್ಡ ಕಾಯಿಲೆ ಬಂದ್ಬಿಡ್ತು, ಕ್ಯಾನ್ಸರ್ ಬಂದ್ಬಿಡ್ತು, ಏಡ್ಸ್ ಬಂದ್ಬಿಡ್ತು ಅಂತ ಆ ರೀತಿಯಾದಂತಹ ಆಲೋಚನೆಗಳು ನಿಮಗೆ ಬರ್ತಾ ಹೋಗ್ತದೆ. ಹಾಗಾಗಿ ಅತಿಯಾದಂತಹ ಆಲೋಚನೆ ನಿಮಗೆ ಒಳ್ಳೆಯದಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಶಿಕ್ಷಣದ ಬಗ್ಗೆ ನೋಡೋದಾದ್ರೆ ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ ಈ ಒಂದು ವರ್ಷದಲ್ಲಿ. ಯಾಕೆಂದ್ರೆ ಈ ಒಂದು ವರ್ಷದಲ್ಲಿ ಶಿಕ್ಷಣದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಬಹಳಷ್ಟು ರೀತಿಯಾದಂತಹ ಶುಭದಾಯಕವಾದಂತಹ ಇದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಇಷ್ಟು ವರ್ಷ ಭವಿಷ್ಯ ಮೇಷರಾಶಿಯ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಈ ವರ್ಷದಲ್ಲಿ ನಿಮಗೆ ಅದೃಷ್ಟ ಫಲ ಬರಬೇಕು ಅಂದ್ರೆ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಈ ವರ್ಷ ಪೂರ್ತಿ ನಿಮಗೆ ಅದೃಷ್ಟ ಫಲ.